ದಂಡಾಪುರ್ MSIL ನಲ್ಲಿ MRP ಉಲ್ಲಂಘನೆ, ಹೆಚ್ಚಾದ ಕುಡುಕರ ಹಾವಳಿ, ಕಣ್ಮುಚ್ಚಿ ತೆಪ್ಪಗೆ ಕುಳಿತರ ಅಧಿಕಾರಿಗಳು. ಅಧಿಕಾರಿಗಳೇ, ಹಾಗಾದ್ರೆ ಅಕ್ರಮ ಸಾರಾಯಿ ಮಾರಾಟಕ್ಕೆ ಕಡಿವಾಣ ಯಾವಾಗ? ರಿಟೇಲ್ ಇನ್ಚಾರ್ಜ್ ಕೆಂಚಪ್ಪ ಅವರೇ, ಎಲ್ಲಿದ್ದೀರಾ? ಹೌದು ವೀಕ್ಷಕರೇ, ಬೆಳಗಾವಿ ಜಿಲ್ಲೆ ಗೋಕಾಕ್ ತಾಲೂಕಿನ ದಂಡಾಪುರ್ ಕ್ರಾಸ್ನಲ್ಲಿರುವ MSIL ನಲ್ಲಿ ನಿಗದಿತ ಬೆಲೆಗಿಂತ ಹೆಚ್ಚಿನ ಬೆಲೆಗೆ ಮದ್ಯ ಮಾರಾಟ ಮಾಡಲಾಗ್ತಾ ಇದೆ. ಇದರಿಂದ ಮದ್ಯ ಪ್ರಿಯರು ದುಬಾರಿ ಬೆಲೆ ತೆತ್ತು ರೋಸಿ ಹೋಗಿದ್ದಾರೆ. MSIL ನ ಮಾಲೀಕ ಶ್ರೀಪತಿ ಹಾಲಪ್ಪ ಗಣೇಶವಾಡಿ ಅಂತ ತಿಳಿದು ಬಂದಿದೆ. ರಾಜಾರೋಷವಾಗಿ ಮದ್ಯವನ್ನ ನಿಗದಿತ ಬೆಲೆಗಿಂತ ಹೆಚ್ಚು ಬೆಲೆಗೆ ಮಾರುತ್ತಿದ್ರೂ ಅಬಕಾರಿ ಇಲಾಖೆ ಕ್ರಮಕ್ಕೆ ಮುಂದಾಗಿಲ್ಲ. ಯಾರಾದ್ರೂ ಇಷ್ಟೊಂದು ಬೆಲೆನಾ ಅಂತ ಕೇಳಿದ್ರೆ ಬೇಕಿದ್ರೆ ತಗೊಳ್ಳಿ, ಇಲ್ಲ ಅಂದ್ರೆ ಬಿಡಿ, ದೂರು ಕೊಡೋದಾದ್ರೆ ಕೊಡಿ ಅಂತ ಮದ್ಯ ಮಾರಾಟಗಾರರು ಗ್ರಾಹಕರಿಗೆ ದಬಾಯಿಸ್ತಾ ಇದ್ದಾರೆ ಎನ್ನಲಾಗಿದೆ. ದಂಡಾಪುರ್ ಕ್ರಾಸ್ನಲ್ಲಿ ದಲಿತ ಸಮುದಾಯದ ಜನರು ವಾಸ ಮಾಡುತ್ತಾ ಇದ್ರೂ ಕೂಡ MSILಗೆ ಪರವಾನಗಿ ನೀಡಿದ್ದು, ಇದರಿಂದ ಅಲ್ಲಿ ಕುಡುಕರ ಹಾವಳಿ ಹೆಚ್ಚಾಗಿದೆ.
ಮುಚ್ಚಿನ
ಹ್ಞೂ
ಏಳು ಎಕರೆ ರೀ. ಏಳು ಎಕರೆ ಅಂದ್ರೆ ಏನು ಅವ್ರ ಪಾಲ್ ಹೊರ್ದ ಹಂಗೆ ಹಿಂಗೆ ಬಸ್ ಸ್ಟ್ಯಾಂಡ್ನಾಗ ಕೂತ್ಕೊಂಡ್ರೆ.
ಇಲ್ಲಿ ಬಸ್ ಸ್ಟ್ಯಾಂಡ್ದಾಗ ಕೂತ ಕುಡಿತಾರೆ ಸರಿ. ನೋಡ್ರಿ, ಎಸ್ ಸಿ ಮನೆಗಳಿದ್ದಲ್ಲಿ ಸರಾಯಿ ಅಂಗಡಿ ಇರಬಾರ್ದನ ಮೊದಲನೇದಾಗಿ.
ಹ್ಞೂ
ನೀವೆಲ್ಲ ಅಲಿಗೇಷನ್ ಮಾಡ್ಬೇಕ್ರಲ್ಲ, ಮತ್ತು ನಿಮಗೆಲ್ಲ ಹೆಂಗೆ?
ಎಲ್ಲ ಇದು ಮಾಡಿದ್ವಿ ಆಗ ಮತ್ತೆ ಏನು ಮಾಡಿದ್ರು ಮತ್ತೆ ಮಾಡ್ರಿ ಆಮೇಲೆ.
ಹಾಂ, ಅಲಿಗೇಷನ್ ಮಾಡಿದ್ರಿ ನೀವು?
ಹ್ಞೂ
ಈಗ ಎಬ್ಸುನೇನ್ರಿ ಅದನ್ನು?
ಎಬ್ಸಾಕಿನ ಎಬ್ಸ ಹೋಗಿದ್ದಾರೆ ಈಗ.
ಹಾಂ.
ಅಂಥದ್ರಲ್ಲಿ ಕ್ವಾರ್ಟರ್ ಒರಿಜಿನಲ್ ಚಾಯ್ಸ್ ಎಂಬತ್ತೈದು, ನೈಂಟಿಗೆ ನಲವತ್ತೈದು, ಕಿಂಗ್ಫಿಶರ್ ಬೀರಿಗೆ ಇನ್ನೂರ ಎಪ್ಪತ್ತೈದರಂತೆ ಬೆಲೆ ಜಾಸ್ತಿ ಅಂದ್ರೆ ಏನರ್ಥ? ಹಾಗಾದ್ರೆ ಇವರಿಗೆ ಹೇಳೋರು ಕೇಳೋರು ಯಾರೂ ಇಲ್ವಾ? ಈ ಎಲ್ಲ ವಿಷಯದ ಕುರಿತು ಅಲ್ಲಿನ ಅಧಿಕಾರಿಗಳಿಗೆ ಮಾಹಿತಿ ನೀಡಿದ್ರೆ ಅಬಕಾರಿ ಇನ್ಸ್ಪೆಕ್ಟರ್ ಸ್ಥಾನ ಖಾಲಿ ಇದೆ ಅಂತ ಹಾರಿಕೆ ಉತ್ತರ ನೀಡ್ತಾರೆ. ಇನ್ಚಾರ್ಜ್ ಅಧಿಕಾರಿ ಮೇಡಂ ಮತ್ತು ಬೀಟ್ ಅಬಕಾರಿ ಪೊಲೀಸರಿಗೆ ಸಾರ್ವಜನಿಕರು ದೂರು ನೀಡಿದ್ರೂ ಕೂಡ ಸುಮ್ಮನೆ ಇರೋದು ಜನರಲ್ಲಿ ಬೇಸರ ತಂದಿದೆ. ಆದ್ದರಿಂದ ಸರ್ಕಾರ ಮತ್ತು ಸಂಬಂಧಿಸಿದ ಅಧಿಕಾರಿಗಳು ಈ ಕೂಡಲೇ ಎಚ್ಚೆತ್ತುಕೊಂಡು MSIL ಪರವಾನಗಿಯನ್ನ ರದ್ದು ಮಾಡಬೇಕು. ಅಡ್ಡದಾರಿ ಹಿಡಿದು ಹಣ ಗಳಿಸಲು ಹೊರಟ ಶ್ರೀಪತಿ ಈತನಿಗೆ ಚೆಕ್ಮೇಟ್ ಹಾಕುತ್ತಾರಾ ಅಂತ ಕಾಯ್ದು ನೋಡಬೇಕಿದೆ.
Chandru Talwar, T V three Kannada, Gokak.
ಎಂಬತ್ತೈದು ರೀ, ಎಂಬತ್ತೈದು ಒಂದು,
ಕೊಟ್ರಿ ಎಂಬತ್ತೈದು ರೀ. ಎಂಬತ್ತೈದು ರೂಪಾಯಿ ಕೊಟ್ರಿ. ಎಂಬತ್ತೈದು ರೀ.
ಎಂಬತ್ತೈದು ರೀ, ಎಂಬತ್ತೈದು ಒಂದು ಕೊಡ್ರಿ, ಒಂದು ಕೊಡ್ರಿ.
ಎಂಬತ್ತೈದು ರೂಪಾಯಿ.
ಪವರ್ಫುಲ್ ಐತನ್ರಿ, ಪವರ್ಫುಲ್.
ಆಯ್ತು ರೀ.
ಇದು ಸಾಣದಿಲ್ಲ ರೀ.
ಇದು
ಇದೇಟ್ ಎಮ್ ಎಲ್ ಇದ?
ಒನ್ ಏಯ್ಟಿ ಎಮ್ ಎಲ್ ರೀ.
ಹ್ಞೂ ಹ್ಞೂ ಇದು ಎಷ್ಟ್ರದ?
ಒನ್ ಏಯ್ಟಿ ರೀ.
ನಲ್ವತ್ತೈದು ರೀ.
ಹ್ಞೂ ಹ್ಞೂ ಬರೋಬ್ಬರಿ.
ಎಪ್ಪತ್ತು, ತೊಂಬತ್ತು, ಎಂಬತ್ತೈದು ರೀ.
ಯಾವ್ದ್ರಲ್ಲಿ ರೀ?
ಇದು ಎಷ್ಟ್ರದ?
ಎಂಬತ್ತೈದು ರೀ.
ಎಂಬತ್ತೈದು ಏನ್ರಿ ಅದು? ಇದನ್ನ ತೊಗೊಂಡ್ರ
ಐದು ರೂಪಾಯಿ ಹೆಚ್ಚು ಇದು ರೀ.
ನಲ್ವತ್ತೈದು ರೀ.
ಹಾಂ,
ನಲ್ವತ್ತೈದು ರೀ.
ನಲ್ವತ್ತು ನಲ್ವತ್ತು ಒಂದು ಐದು ರೂಪಾಯಿ ಹೆಚ್ಚು ಕೊಡ್ರಿ.
ಹಾಂ,
ಎಲ್ಲ ಇದನ್ನ ತೊಗೊಂಡ್ರು.
ಇದು ಇದು ರೀ ಪವರ್ಫುಲ್ಲ
ನೂರ ಮೂವತ್ತೈದು. ನೂರ ಮೂವತ್ತೈದು.
ನೂರ ಮೂವತ್ತೈದು. ಅದು ಎಮ್ ಆರ್ ಪಿ ಎಷ್ಟು ಐತ್ರಿ?
ಮೂವತ್ತೈದು ರೀ.
ನೂರ ಮೂವತ್ತೈದು ರೀ. ಒಟ್ಟು ಐದು ರೂಪಾಯಿ ಹೆಚ್ಚು ತೊಗೋತೀರಿ.
ಹ್ಞೂ,
ಅವ್ರಿಗೂ ಬೇಕಿರಲ್ಲ ಪಾಪ, ಅಂಗಡಿ ಇಟ್ಟದಾರ, ಪೇಮೆಂಟ್ ಬೀಳ್ಬೇಕಾರೆ ಹಂಗ್ರಿ ಅಣ್ಣ. ಬೋಲ್ಡಿಜರ್ ಏನೈತ್ರಿ ರೇಟಣ್ಣ?
ಎರಡು ನಲ್ವತ್ತು.
ಎರಡು ನಲ್ವತ್ತೈತೇನು ರೀ?
ಬಡ್ವೈಜರ್ ಎರಡು ನಲ್ವತ್ತು.
ಮಾಡುವ ಕಿಂಗ್ ಫಿಶರ್ ರೀ.
ಈಗ ಐದು ರೂಪಾಯಿ ಹೆಚ್ಚು ತೊಗೋತೀರ, ಹತ್ತು ರೂಪಾಯಿ?
ಐದು ರೂಪಾಯಿ.
ಐದು ರೂಪಾಯಿ ಅಷ್ಟೇ.
ಹ್ಞೂ ಹ್ಞೂ ಎಷ್ಟು ರೀ ಅಣ್ಣ ಒರಿಜಿನಲ್ ಚಾಯ್ಸ?
ನೈಂಟಿಗೆ ನಲ್ವತ್ತೈದು, ನೈಂಟಿಗೆ ನಲ್ವತ್ತೈದು.
ನೈಂಟಿಗೆ ನಲ್ವತ್ತೈದು, ಓಕೆ.
ಕ್ವಾರ್ಟರ್ ತೊಗೊಂಡ್ರೆ ಎಂಬತ್ತೈದು, ಕ್ವಾರ್ಟರ್ ತೊಗೊಂಡ್ರೆ ಎಂಬತ್ತೈದು.
ಹ್ಞೂ
ಏನ್ ಎರಡು ಕೊಡು.
ಕನ್ಸೆಷನ್ ಐತಣ್ಣ ಅದು ಕ್ವಾರ್ಟ್ರಕ್ಕೆ ಮತ್ತೆ?
ಎರಡು ಎರಡು ಒರಿಜಿನಲ್ ಚಾಯ್ಸ್.
ಏನು ಕೊಡ್ಲಿ ಹೇಳಿ? ಕ್ವಾರ್ಟರ್ ಬೇಕು, ನೈಂಟಿ ಕೊಡ್ಬೇಕು.
ನೈಂಟಿ ಕೊಟ್ಟು ತೊಗೊಂಡ್ಲೆ ಕ್ವಾರ್ಟರ್ ತೊಗೊಂಡ್ಬಿಡ. ಕ್ವಾರ್ಟರ್ ಕೊಡೇನು, ಕ್ವಾರ್ಟರ್ ಕೊಡೇನು ಹಂಗಾರ. ಇಲ್ಲೇ ತೊಗೊಂಡ್ ಬಿಡಪ್ಪ. ಏನು ಕ್ವಾರ್ಟರ್ ಕೊಡ ಹಂಗಾರ. ಇದನ್ನ ಕೊಡ ಅನ್ನ. ಏನು ತೊಗೊಳೋ ಏನ? ಏನು ಕಿಂಗ್ ಫಿಶರ್ ಏನು ರೇಟ್ ಐತೆ?
ಒಂದು ತೊಂಬತ್ತು.
ಬುಡೋಜರ
ಎರಡು ನಲ್ವತ್ತೈದು.
ಎರಡು ನಲ್ವತ್ತೈದು ರೀ. ಒಂದು ಕಿಂಗ್ ಫಿಶರ್ ಕೊಡೇನು. ಎಷ್ಟಾತು ನೋಡಪ್ಪ, ಎಷ್ಟಾತೇನ? ಗೋಲ್ಡ್ ಐತಿ ನೋಡು.
ಎರಡು ಎಪ್ಪತ್ತೈದು.
ಗೋಲ್ಡ್ ಐತ್ಲ.
ಸ್ನ್ಯಾಕ್ಸ್ ಏನಿಲ್ಲ ಏನು?